ಎಲ್ರಿಗೂ ನಮಸ್ಕಾರ, ನಮ್ಮೂರ ಅಡುಗೆಗೆ ಸ್ವಾಗತ. ನಾನಿವತ್ತು ಒಂದು ಬದನೆಕಾಯಿ ಪಲ್ಯ ಮಾಡೋಣ, ಸಿಂಪಲಾಗಿ ಬದನೆಕಾಯಿ ಪಲ್ಯ ಮಾಡೋಣ ಅಂತ ಸ್ಟವ್ ಅಂಟಿಸ್ಕೊಂಡು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಬಿಸಿ ಆದಮೇಲೆ ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು ನಾಲ್ಕು ಸ್ಪೂನು. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದಮೇಲೆ ನಾನು ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಲಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕಿದ್ರೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗುತ್ತೆ. ಈಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ, ಒಂದು ಸ್ಪೂನು. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು, ಹೊರಗಡೆಯಿಂದ ತರೋದಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಇಲ್ಲ ಅಂದರೆ ನಾನು ಈ ಶುಂಠಿ ಮತ್ತು ಬೆಳ್ಳುಳ್ಳಿನ ಕಲ್ಲಲ್ಲಿ ಜಜ್ಜಿಬಿಟ್ಟು ಹಾಕ್ಕೊಳ್ತೀನಿ. ಈಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಈ ಟೈಮಲ್ಲಿ ನಾವು ಒಂದು ಎರಡು ಚಿಟಿಕೆಯಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಈ ಗರಂ ಮಸಾಲ ಕೂಡ ಮನೇಲಿ ಮಾಡಿರೋದೇ. ಅರಿಶಿನ ಪೌಡ್ರ್ ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ. ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾ ಫ್ರೈ ಆಗಲಿ. ಈರುಳ್ಳಿ ಫ್ರೈ ಆದಮೇಲೆ ಒಂದು ದೊಡ್ಡ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಈಗ ಹಾಕ್ತಾ ಹಾಕ್ತೀನಿ. ಈ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಈ ಪಲ್ಯ ಜೊತೆ ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ ಎಲ್ಲ ತಿನ್ಬೋದು, ಪೂರಿನೂ ಸಹ ತಿನ್ಬೋದು. ಆದರೆ ಬದನೆಕಾಯಿ ಪಲ್ಯದಲ್ಲಿ ಯಾರೂ ಜಾಸ್ತಿ ಪೂರಿ ತಿನ್ನಲ್ಲ. ಈಗ ನಾನು ಟೊಮೆಟೊ ಎಲ್ಲ ಫ್ರೈ ಆದಮೇಲೆ ಕಟ್ ಮಾಡಿ ತೊಳೆದಿಟ್ಕೊಂಡಿರೋಂಥ ಬದನೆಕಾಯಿ ಹಾಕ್ತಾಯಿದ್ದೀನಿ. ನಾನು ಸುಮಾರು ಒಂದು ನಾನ್ನೂರು ಗ್ರಾಮಷ್ಟು ಬದನೆಕಾಯಿ ಇದೆ ಇದು. ಬದನೆಕಾಯಿಗೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ, ಹಾಕ್ಕೊಂಡಿದ್ದೀನಿ. ನಾನು ತೊಟ್ಟು ಕೂಡ ಹಾಕಿದ್ದೀನಿ. ತೊಟ್ಟು ಇಷ್ಟಪಡದೇ ಇರೋರು ತೊಟ್ಟು ತೆಗೆದು ಕೂಡ ಹಾಕ್ಕೊಬೋದು. ಕೆಲವರು ಆ ತೊಟ್ಟಲ್ಲಿರೋ ಕಡ್ಡಿ ಎಲ್ಲ ತೆಗೆದುಬಿಟ್ಟು ಹಾಕ್ಕೊಳ್ತಾರೆ, ಹಾಗೆ ಬೇಕಾದರೂ ಹಾಕ್ಕೊಂಡು ಮಾಡ್ಕೊಬೋದು. ಈಗ ಇದನ್ನೆಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸಿಂಪಲ್ಲಾಗಿದೆ, ಆದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಈಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡಿ ನಾನು ಒಂದು ಪ್ಲೇಟ್ ಮುಚ್ಚಿ ಉರಿನ ಕಡಿಮೆ ಇಟ್ಟು ಬೇಯಿಸ್ಕೊಳ್ತೀನಿ. ಆಮೇಲೆ ಈಗ ಒಂದು ಎರಡು ನಿಮಿಷ ಆದಮೇಲೆ ಮತ್ತೆ ಮಿಕ್ಸ್ ಮಾಡೋಣ. ಯಾಕಂದರೆ ಬದನೆಕಾಯಿಗೆ ನಾವು ನೀರೇನು ಹಾಕ್ತಾ ಇರೋದ್ರಿಂದ ಅದು ತಳ ಹಿಡಿಯುತ್ತೆ. ಈ ಟೊಮೆಟೊದಲ್ಲಿರೋ ನೀರೇ ಮತ್ತೆ ನಾವು ಪ್ಲೇಟ್ ಮುಚ್ಚಿದ್ರೆ ಅದರಿಂದ ನೀರು ಬಿಟ್ಕೊಳ್ಳುತ್ತೆ ಸ್ವಲ್ಪ, ಅದರಲ್ಲೇ ಬೇಯಬೇಕು, ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ಈಗ ಇನ್ನು ನೋಡಿದೆ ಇನ್ನೊಂದು ಸ್ವಲ್ಪ ಬೇಯಬೇಕು. ಸ್ವಲ್ಪ ಬೆಂದಿದೆ ಅಷ್ಟೇ ಬದನೆಕಾಯಿ. ಈಗ ನೋಡಿ ಎಲ್ಲ ಚೆನ್ನಾಗಿ ಬೆಂದಿದೆ ಬದನೆಕಾಯಿ. ಒಂದು ಐದು ನಿಮಿಷ ಸಣ್ಣ ಉರಿಲಲ್ಲಿ ಹಾಕಿಟ್ರೆ ಬೇಯ್ಕೊಳ್ಳುತ್ತೆ. ಒಂದೆರಡು ಸರಿ ಮಧ್ಯ ಮಧ್ಯ ತಿರುಗಿಸ್ಕೊಡ್ತಾ ಇರಬೇಕು, ಯಾಕಂದರೆ ತಳ ಹಿಡಿ ಹಿಡಿದು ಹಿಡಿಯ ಹಿಡಿದು ಬಿಡುತ್ತೆ ಇಲ್ಲ ಅಂದರೆ. ಸರಿ ನೋಡಿ, ಈಗ ಬದನೆಕಾಯಿ ಬೆಂದಿದೆ ಈಗ ಕರೆಕ್ಟಾಗಿ ಹದವಾಗಿ.
ಈಗ ಬದನೆ ಪಲ್ಯ ಎಲ್ಲ ಬೆಂದಿರೋದ್ರಿಂದ ಇದಕ್ಕೀಗ ನಾವು ರುಚಿಗೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡ್ರ್ ಹಾಕೋಣ. ಮೆಣಸಿನ್ಕಾಯಿ ಪುಡಿ, ಖಾರ ನಿಮ್ಗೆ ಹೇಗೆ ಬೇಕೋ ನೋಡಿ ಹಾಕ್ಕೊಳ್ಳಿ. ಖಾರ ಕಡಿಮೆ ತಿನ್ನೋರು ಖಾರ ಹಾಕ್ಕೊಳ್ಳಿ, ಖಾರ ಜಾಸ್ತಿ ಇಷ್ಟಪಡೋರು ಸ್ವಲ್ಪ ಜಾಸ್ತಿ ಹಾಕ್ಬೋದು. ಈಗ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕಿದ್ದೀನಿ ನಾನು. ಇದು ನಾವು ಚಿಕನ್ ಮಟನ್ಗೆಲ್ಲ ಹಾಕ್ತೀವಲ್ಲ ಆ ಧನಿಯಾ ಪೌಡ್ರ್ ಅಷ್ಟೇ ಇದು. ಇದು ಈಗ ಕಟ್ ಮಾಡಿ ಇಟ್ಕೊಂಡಿರೋಂಥ ಸೊ ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡೋಣ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಇರುತ್ತೆ, ಅದರದ್ದು ಫ್ಲೇವರು ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಪಲ್ಯಕ್ಕೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಸರಿ ಒಂದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸರಿ ಪ್ಲೇಟ್ ಮುಚ್ಚಿಬಿಟ್ಟು ಸಣ್ಣ ಸಿಮ್ಮಲ್ಲಿ ಹಾಕ್ಬಿಟ್ಟು ಒಂದೆರಡು ನಿಮಿಷ ಖಾರದ ಚಿಲ್ಲಿ ಪೌಡ್ರದು ಮತ್ತು ಧನಿಯಾ ಪೌಡ್ರದ್ದು ಹಸಿ ಸ್ಮೆಲ್ಲು ಹೋಗೋರು ಹೋಗೋವರೆಗೂ ಎರಡು ನಿಮಿಷ ಹಬೆಯಲ್ಲಿ ಬೇಯಿಸ್ಕೊಂಡ್ರೆ ಅದರ ಸ್ಮೆಲ್ಲೆಲ್ಲ ಹೋಗುತ್ತೆ. ಈಗ ನೋಡಿ ಎರಡು ನಿಮಿಷ ಆಗಿದೆ, ಪಲ್ಯ ಈಗ ರೆಡಿಯಾಗಿದೆ. ಈಗ ಈ ಪಲ್ಯ ರೊಟ್ಟಿ ಜೊತೆ ನಾನು ರೊಟ್ಟಿಗೆ ಮಾಡಿದ್ದೀನಿ. ಈಗ ರೆಡಿಯಾಗಿದೆ ಪಲ್ಯ. ಈಗ ಒಂದು ರೊಟ್ಟಿ ಮಾಡ್ಕೊಂಬಿಡೋಣ. ಉಪ್ಪು ಖಾರ ನೋಡ್ಕೊಂಬಿಟ್ಟು ಈ ಟೈಮಲ್ಲಿ ಏನಾದರೂ ಶಾರ್ಟೇಜ್ ಇದ್ದರೆ, ಉಪ್ಪು ಕಡಿಮೆ ಇದ್ದರೆ ಉಪ್ಪು, ಖಾರ ಕಡಿಮೆ ಇದ್ದರೆ ಒಂದು ಸ್ವಲ್ಪ ಕ ಚ ಮೆಣಸಿನ್ಕಾಯಿ ಪುಡಿನೂ ಹಾಕಿ ಮಿಕ್ಸ್ ಮಾಡ್ಕೊಬೋದು. ಇದು ಉಪ್ಪು ಕಡಿಮೆ ಇದೆ, ಅದರಿಂದ ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಈ ಪಲ್ಯನ ಹಗುರವಾಗಿ ಕೈ ಆಡಿಸ್ಬೇಕು, ಜಾಸ್ತಿ ಬ ಇದು ಭಾರ ಬಿಟ್ಟು ಇದಾದರೆ ಸ್ಮ್ಯಾಶ್ ಆಗೋಗ್ಬಿಡುತ್ತೆ. ಹಗುರ ಹಗುರವಾಗಿ ಆಡಿಸ್ಬೇಕು. ಈಗ ನೋಡಿ ಇದು ರೆಡಿಯಾಗಿದೆ. ಈಗ ಪಲ್ಯ ಮಾಡಿದ್ದೀವಿ, ಪಲ್ಯಕ್ಕೊಂದು ರೊಟ್ಟಿ ಬೇಕಲ್ಲ, ಆ ರೊಟ್ಟಿ ಮಾಡ್ಕೊಳ್ಳೋಣ. ನಾನು ರೊಟ್ಟಿ ಮಾಡ್ಕೊಳ್ಳ ರೊಟ್ಟಿ ಹಿಟ್ಟು ಕಲಸಿಟ್ಟಿದ್ದೀನಿ, ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿಗೊಂದು ಹೆಂಚಿಟ್ಟಿದ್ದೀನಿ, ಹೆಂಚು ಕಾಯ್ದ ಮೇಲೆ ಒಂದು ಸ್ವಲ್ಪ ಅದಕ್ಕೆ ನೀರು ಚಿಮ್ಕಿಸ್ಕೊಂಬಿಟ್ಟು ಈಗ ರೊಟ್ಟಿ ಮಾಡೋಣ. ನಾನು ಸ್ಪೂನಲ್ಲೇ ರೊಟ್ಟಿ ಮಾಡ್ತಾಯಿದ್ದೀನಿ, ಕೈ ಬಳಸ್ತಾ ಇಲ್ಲ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಕೈಗೆ ಬಿಸಿನೂ ತಾಗಲ್ಲ, ಮತ್ತು ಆರಾಮಾಗಿ ಮಾಡ್ಬೋದು. ನಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಕ್ಕೆ ಕೂಡ ಮಾಡ್ಕೊಬೋದು ರೊಟ್ಟಿನ. ಸ್ವಲ್ಪ ನಿಧಾನಕ್ಕೆ ಮಾಡಬೇಕಷ್ಟೆ. ಬಳಿಯೋ ಅಕ್ಕಿ ರೊಟ್ಟಿ ಇದು. ಇದನ್ನು ಈಗ ಒಂದು ತಟ್ಟೆ ಮುಚ್ಚಿಬಿಟ್ಟು ರೊಟ್ಟಿ ಚೆನ್ನಾಗಿ ಸುಟ್ಕೊಳ್ಳೋವರೆಗೂ ಅದನ್ನ ಬೇ ಸುಡೋಣ. ಈಗ ನೋಡಿ ರೊಟ್ಟಿ ಚೆನ್ನಾಗಿ ಬೆಂದ್ಕೊಂಡಿದೆ. ಈಗ ಅದನ್ನು ತೆಗೆದು ಎರಡು ಕಡೆ ಬೇಯಿಸ್ಕೋಬೇಕು, ಇನ್ನೊಂದು ಕಡೆ.
ನಾನು ಮಾಡಿರೋ ರೊಟ್ಟಿ ರೆಸಿಪಿ, ರೊಟ್ಟಿ ಅಲ್ಲ ಬದ್ ರೊಟ್ಟಿ ಅಲ್ಲ ಬದನೇಕಾಯಿ ರೆಸಿಪಿ ಮತ್ತು ರೊಟ್ಟಿ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಈಗ ರೊಟ್ಟಿನ ಎತ್ಕೊಳ್ಳೋಣ ಒಂದು ಪ್ಲೇಟ್ಗೆ. ನೋಡಿ ಎಷ್ಟು ತೆಳುವಾಗಿ ಬಂದಿದೆ ರೊಟ್ಟಿ, ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ, ರೊಟ್ಟಿ ರೆಡಿಯಾಗಿದೆ, ಪಲ್ಯ ರೆಡಿಯಾಗಿದೆ, ಚಟ್ನಿ ರೆಡಿಯಾಗಿದೆ. ಪಕ್ಕದಲ್ಲಿ ಈರುಳ್ಳಿ ಇಟ್ಕೊಂಡಿದ್ದೀನಿ. ಈಗೆಲ್ಲ ಪಲ್ಯ ಚಟ್ನಿ ಹಾಕ್ಕೊಂಡು ಹೇಗಿದೆ ರೊಟ್ಟಿ ಅಂತ ಟೇಸ್ಟ್ ಮಾಡೋಣ. ಪಲ್ಯ ಅಂತೂ ಸೂಪರಾಗಿರುತ್ತೆ. ಈ ಸಿ ಪಲ್ಯನ ಮೊಸರು ಸಾರಿಗೂ ನೆಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಪಲ್ಯ. ಮುದ್ದೆ ಜೊತೆ ಮೊಸರು ಸಾರು ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಬನ್ನಿ ಈಗ ರೊಟ್ಟಿ ತಿಂದ್ಬಿಟ್ಟು ಹೇಳೋಣ, ನೋಡೋಣ ಹೇಗಿದೆ ಅಂತ. ಎಲ್ಲದರಲ್ಲೂ ಒಂದ್ಸರಿ ಟೇಸ್ಟ್ ನೋಡೋಣ. ಚಟ್ನಿ ಜೊತೆ ಈರುಳ್ಳಿ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ರೊಟ್ಟಿಗಾಗಲಿ ಚಪಾತಿಗಾಗಲಿ ಸಖತ್ತಾಗಿರುತ್ತೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ರಿಗೂ ತುಂಬ ಧನ್ಯವಾದಗಳು.